ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಈರುಳ್ಳಿ ಹೆಚ್ಚೋದಾಗಲಿ, ಟೊಮೆಟೊ ಹೆಚ್ಚೋದಾಗಲಿ, ಗಜ್ರಿಕಾಯಿ, ಸೌತೆಕಾಯಿ, ಪ್ರತಿಯೊಂದು ತರಕಾರಿ ಹೆಚ್ಚಬೇಕಾದ್ರೆ ಹೆಣ್ಮಕ್ಳಿಗೆ ತುಂಬ ಕಷ್ಟ ಆಗುತ್ತೆ. ಬೇಗ ಬೇಗ ಆಗಬೇಕು. ಮತ್ತು ಈಗ ಈರುಳ್ಳಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕು ಅಂದಾಗ ಹೆಚ್ಚೋದು ಕಷ್ಟ ಆಗುತ್ತೆ. ಅದು ಯಾವ ಥರ ಹೆಚ್ಕೋಬೇಕು, ನಾನು ಯಾವ ಮಷೀನಲ್ಲಿ ಹೆಚ್ಕೋತೀನಿ ಅನ್ನೋದ್ರ ಬಗ್ಗೆ ನಿಮಗೆ ತೋರಿಸ್ಬೇಕು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಮಿಕ್ಸರ್ ಇದೆ ನಮ್ಮ ಮನೆಯಲ್ಲಿ. ಈ ಮಿಕ್ಸರಲ್ಲೇ ಬಂದಿರೋದು, ಹಿಟ್ಟು ಕಲಸೋದು ಅದೆಲ್ಲ ಬರುತ್ತೆ ಇದರಲ್ಲಿ. ಇದು ಮಿಕ್ಸರಿಗೆ ಇದನ್ನು ಹಾಕ್ಕೊಳ್ಬೇಕು. ಇದು ಕೊಟ್ಟಿರ್ತಾರೆ ಇವರು. ನಾವು ಈರುಳ್ಳಿನ ಕಟ್ ಮಾಡ್ಕೊಳ್ಳೋದು ಅದೆಲ್ಲ ಸಪ್ರೇಟ್ ಸಪ್ರೇಟ್ ಬಂದಿರುತ್ತೆ ಇದರಲ್ಲಿ. ಸೊ ಇದನ್ನು ಫಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು ನಾವು ಮಿಕ್ಸಿಗೆ. ಇದನ್ನು ಫಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಇದು ಸೈಡಲ್ಲಿ ನೋಡಿ ಗ್ರೈಂಡರಿಗೆ ಕೊಟ್ಟಿರ್ತಾರಲ್ಲ, ಆ ಥರ ಇರುತ್ತೆ. ಇದನ್ನು ಹಿಟ್ಟು ಕಲಸೋದು, ನಾವು ಏನು ಗೋಧಿ ಹಿಟ್ಟು ಅದೆಲ್ಲ ಕಲಿಸ್ತೀವಿ, ಮತ್ತು ಬಜ್ಜಿ ಹಿಟ್ಟು ಕೂಡ ಕಲಿಸ್ಕೋಬೋದು ಇದರಲ್ಲಿ. ಇದೇ ಈ ಜಾರಲ್ಲೇ ಹಾಕಿ ಕಲಿಸ್ಕೋಬೇಕು. ಇದು ಹಿಟ್ಟು ಕಲಸೋಕೆ ಅಂತ ಇದು ಬ್ಲೇಡ್ ಇರುತ್ತೆ, ಇದು ಪ್ಲಾಸ್ಟಿಕ್ಕಲ್ಲಿ ಇರೋದದು. ಸೊ ನಾವು ಆಮೇಲೆ ಇದರಲ್ಲೇ ಕಡಲೆ ಹಿಟ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಕಲಸಿದ್ರೆ, ಬಜ್ಜಿ ಹಿಟ್ಟು ಅದು ಕಲಿಸ್ಕೊಳ್ಳೋಕೆ. ಚಪಾತಿ ಹಿಟ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಕಲಿಸ್ಕೊಳ್ಳೋಕೆ. ಇದು ಎಲ್ಲ ನಾವು ವೆಜಿಟೇಬಲ್ ಅದು ಕಟ್ ಮಾಡಬೇಕಂದ್ರೆ ಇದರಲ್ಲೇ ಕಟ್ ಮಾಡ್ಕೋಬೋದು. ಈ ಗೋಬಿ ಅದೆಲ್ಲ ನಾವು ಕಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಪರೋಟ ಅದು ಮಾಡಬೇಕಾದಾಗ, ಕ್ಯಾರೆಟು ಅದೆಲ್ಲ ಹಾಕಿ. ಸೊ ಚಿಕ್ಕ ಚಿಕ್ಕದಾಗೆ ಬರಬೇಕು ಕ್ಯಾರೆಟು ಅದೆಲ್ಲ ಕಟ್ ಮಾಡಿದ್ರೆ. ಸೊ ಕೈಯಿಂದ ಮಾಡೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಮುಂಜಾನೆ ಲಂಚ್ ಬಾಕ್ಸಿಗೆ ಅದೆಲ್ಲ ಹಾಕಬೇಕಂದ್ರೆ ಇದರಲ್ಲಿ ಒಂದು 30 ಸೆಕೆಂಡಲ್ಲೇ ಮುಗಿದು ಹೋಗುತ್ತೆ. ಅಷ್ಟೊಂದು ಫಾಸ್ಟಾಗಿ ಇದನ್ನು ಕಟ್ಟಾಗುತ್ತೆ. ಇದರಲ್ಲಿ ಬೇಗ ಬೇಗ ಮಾಡ್ಕೋಬೋದು. ಸೊ ನಿಮಗೂ ಒಂದಿಷ್ಟು ಸುಲಭ ಆಗುತ್ತೆ ಏನೋ ಅಂತ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ನಾನು ಇದರಲ್ಲೇ ಮಾಡ್ಕೊಳ್ಳೋದು. ಸೊ ಟೈಮ್ ಸೇವ್ ಆಗುತ್ತೆ ಇದರಲ್ಲಿ ಮಾಡೋದ್ರಿಂದ. ನೋಡಿ, ಈ ಥರ ಕೊಟ್ಟಿರ್ತಾರೆ. ಅದಕ್ಕೆ ಸೆಟ್ ಮಾಡ್ಕೋದಕ್ಕೆ ಪುಷ್ ಒಂದು ಬಟನ್ ಇರುತ್ತೆ. ಅಂದರೆ ಪುಷ್ ಮಾಡಿದ್ರೆ ಆ ಬಟನ್ನ ಒತ್ತಿದ್ರೆ ಕೆಳಗಡೆ ಹೋಗ್ಬಿಡುತ್ತೆ, ಮತ್ತೆ ಒತ್ತಿದ್ರೆ ಮತ್ತೆ ಮೇಲೆ ಬರುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಮತ್ತು ಇದನ್ನು ಫಿಕ್ಸ್ ಮಾಡಿಬಿಡಬೇಕು. ಇದು ಫಿಕ್ಸ್ ಮಾಡಿದರೆ ಮಿಕ್ಸರ್ನ ಆನ್ ಆಗುತ್ತೆ, ಅಲ್ಲಿವರೆಗೂ ಆನ್ ಆಗೋದೇ ಇಲ್ಲ ಇದು. ಈ ಥರ ಸಿಸ್ಟಮ್ ಇರುತ್ತೆ ಇದಕ್ಕೆ. ತುಂಬ ಚೆನ್ನಾಗಿದೆ. ಮತ್ತು ಇದರಲ್ಲಿ ಕೊಬ್ಬರಿ ಕೂಡ ಹೆಚ್ಚಬಹುದು, ಕೊಬ್ಬರಿ ಉಂಡೆ ಅದೆಲ್ಲ ಮಾಡೋದಿದ್ದಾಗ. ನೋಡಿ, ಇವಾಗ ಬಟನ್ನ ಹಾಕ್ಕೊಂಡ್ಬಿಡೋಣ. ಸೊ ಕರೆಂಟ್ ಹೋಗಿದೆ ಇವಾಗ, ನಿಮ್ಗೆ ತೋರಿಸ್ತಾ ಇದ್ದೆ, ಕರೆಕ್ಟಾಗಿ ಲೈಟ್ ಹೋಗಿಬಿಡ್ತು. ಸೊ ಇದನ್ನು ಸೆಕೆಂಡಲ್ಲಿ ನಾವು ಟೈಮ್ ಕೂಡ ಸೆಟ್ ಮಾಡಿ ಇಟ್ಕೋಬೋದು. ನಮ್ಗೆ ಇಷ್ಟೇ ಸೆಕೆಂಡ್ ಬೇಕು ಅಂದರೆ ಸೆಕೆಂಡಲ್ಲಿ ಇಟ್ಕೋಬೋದು, ನಿಮಿಷಲ್ಲಿ ಬೇಕು ಅಂದರೆ ನಿಮಿಷಲ್ಲೂ ಇಟ್ಕೋಬೋದು. ಎರಡು ಬೇಡ ಅಂದರೆ ನಾವು ನಮ್ಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಇಟ್ಕೋತೀವಿ ಅಂದರೆ ಮಿಡಲ್ ಒಂದು ಬಟನ್ ಇರುತ್ತೆ, ಅದನ್ನು ಪುಷ್ ಮಾಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ತಿರುಗಿಸ್ಕೊಂಡ್ಬಿಡ್ಬೇಕು. ಇಲ್ಲ ನಾವು ಸೆಕೆಂಡಲ್ಲಿ ಇಟ್ಟರು ನಡೆಯುತ್ತೆ, ಇಲ್ಲ ಮಿನಿಟ್ಸಲ್ಲಿ ಇಟ್ಟರು ಬರುತ್ತೆ. ಎರಡು ಆಪ್ಷನ್ ಇರುತ್ತೆ ಇದರಲ್ಲಿ. ಯಾವ್ದು ಅನುಕೂಲನೋ ಅದನ್ನು ನಾವು ಮಾಡ್ಕೊಳ್ಬೇಕು. ಭಾಳನೇ ಸುಲಭ ಇದೆ. ಇದು ಏನಿದೆ, ಜಾರ್ ತೆಗಿಯೋದಕ್ಕೆ ಇದನ್ನು ಈ ಬಟನ್ ಒತ್ತಿದ್ರೆ ಜಾರ್ ಓಪನ್ ಆಗುತ್ತೆ. ಅಲ್ಲಿವರೆಗೂ ಜಾರನ್ನ ತೆಗಿಯೋಕೆ ಬರೋದೇ ಇಲ್ಲ. ಇದು ಈ ಬಟನ್ ತುಂಬ ಸುಲಭ ಇದೆ ಇದರಲ್ಲೂ ಮಾಡೋದು, ಅದೇನು ಕಷ್ಟ ಅನಿಸಲ್ಲ. ಭಾಳ ನೋಡೋಕ್ಕೂ ತುಂಬ ಯುನೀಕ್ ಆಗಿದೆ. ತುಂಬ ಜನರಿಗೆ ನೋಡಿದ್ರೆ ಇದು ಏನಿದೆ ಅಂತ ಅನಿಸುತ್ತೆ. ಸೊ ನೋಡಿ, ಇದು ಜಾರು, ಇದರಲ್ಲೇ ನಾನು ವೆಜಿಟೇಬಲ್ ಎಲ್ಲ ಕಟ್ ಮಾಡಿರೋದು. ಅದನ್ನು ತೆಗೆದು ಬಿಡೋಣ. ಸೆಂಟ್ರಲ್ಲಿ ಏನು ಕೊಟ್ಟಿರ್ತಾರಲ್ಲ ಅದೊಂದು ಮಾತ್ರ ಇಟ್ಟಿರ್ಬೇಕು ಇದನ್ನು, ಅದು ತೆಗಿಯೋಕೆ ಬರಲ್ಲ, ಇದು ಇಡಬೇಕು. ಎಲ್ಲದಕ್ಕೂ ಅದು ಬೇಕೇ ಬೇಕು ಸೆಂಟ್ರಲ್ಲಿ ಇಟ್ಟಿರೋದು. ಇದು ನೋಡಿ ಕೊಬ್ಬರಿನ ಹೆಚ್ಕೊಳ್ಳೋಕ್ಕೆ ಇದು. ಆಮೇಲೆ ಪರೋಟದೆಲ್ಲ ಮಾಡ್ತೀವಿ, ಕ್ಯಾರೆಟ್ ಪರೋಟ ಅಂದಾಗ ಇದರಲ್ಲೇ ಹಾಕ್ಕೋಬೋದು. ಗೋಬಿ ಪರೋಟ ಮಾಡ್ತೀವಿ ಅಂದರೆ ಇದರಲ್ಲೇ ಹಾಕ್ಕೋಬೋದು. ಇದೆಲ್ಲದಕ್ಕೂ ಬಹಳನೇ ಸುಲಭವಾಗಿ ಬರುತ್ತೆ. ಮತ್ತು ಟಕ್ ನಾವು ಮಾವಿನಕಾಯಿ ಟಕ್ ಮಾಡ್ತೀವಲ್ಲ, ಅದು ಕೂಡ ಇದರಲ್ಲಿ ಮಾಡ್ಕೋಬೋದು ಬಹಳನೇ ಸರಳವಾಗಿ. ನಮ್ಮನೆ ಸಮ್ಮರಲ್ಲಿ ಒಂದು 2 kg ಒಂದು 5 ನಿಮಿಷಲ್ಲೇ ಹೆಚ್ಚಿಬಿಟ್ವಿ, ಅಷ್ಟೊಂದು ಸರಳವಾಗಿ ಬಂತು. ಮತ್ತು ಅಂಟಿನ ಉಂಡೆ ಕೂಡ ಮಾಡಿದಾಗ ಇದರಲ್ಲೇ ನಾನು ಕೊಬ್ಬರಿನ ಹೆಚ್ಕೊಂಡಿದ್ದೀನಿ. ಕೈಲಿ ಹೆಚ್ಚೋದು ತುಂಬ ಕಷ್ಟ ಆಗುತ್ತೆ. ನಾನು ಇದರಲ್ಲೇ ಹೆಚ್ಕೊಂಡಿರೋದು ಅಂಟಿನ ಉಂಡೆ ಮಾಡೋಕ್ಕೆ ಅಂತ. ಬಹಳನೇ ಸರಳಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈರುಳ್ಳಿನ ಸಣ್ಣಕ್ಕೇನು ಹೆಚ್ಚಬೇಕಾಗಿಲ್ಲ, ಸಿಪ್ಪೆನ ತೆಗೆದು ಒಂದರಲ್ಲಿ 4 ಮಾಡಿ ಇಟ್ಕೊಂಡ್ಬಿಡ್ಬೇಕಷ್ಟೇ ಸಾಕು. ನಿಮಗೆ ತೋರಿಸ್ತೀನಿ ನೋಡಿ ಹೇಗೆ ಹೆಚ್ಕೋಬೇಕು, ಎಷ್ಟು ಸುಲಭವಾಗಿ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಬಹಳನೇ ಸರಳದೆ. ಎಲ್ಲ ನಾವೇನು ಕಟ್ ಮಾಡಿ ಇಟ್ಟಿರ್ತೀವಿ ಅದನ್ನು ಇದಕ್ಕೆ ಹಾಕ್ಕೊಂಡು ಬಿಡಬೇಕು. ಬೆಳ್ಳುಳ್ಳಿ ಕೂಡ ನಾವೇನು ಜಜ್ಜಿ ಹಾಕೋದು ಬೇಕಿಲ್ಲ, ಕಟ್ ಮಾಡಿ ಹಾಕಬೇಕಿಲ್ಲ, ಏನಿಲ್ಲ. ಹಾಗೆ ನಾವು ಏನು ಸುಲಿದಿಡ್ತೀವಲ್ಲ ಶುಂಠಿ ಬೆಳ್ಳುಳ್ಳಿ ಇದು ಕೂಡ ಅದರಲ್ಲೇ ಹಾಕಿಬಿಡ್ಬೋದು, ಹಸಿ ಶುಂಠಿ ಅದೆಲ್ಲ. ಮತ್ತು ಕೊತ್ತಂಬರಿ ಒಂದು ಸ್ವಲ್ಪ ಹಾಕ್ಬೋದು, ಮೆಣಸಿನ್ಕಾಯಿ ಬೇಕಿದ್ರೆ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ನಮ್ಗೆ ಏನು ಬೇಕೋ ಎಲ್ಲ ಇದರಲ್ಲಿ ಹಾಕಿ ಒಂದು 30 ಸೆಕೆಂಡ್ ಇಟ್ಟರೆ ಸಾಕು. ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರಲ್ಲಿ ಇದನ್ನು ಕಟ್ಟಾಗಿಬಿಟ್ಟಿರುತ್ತೆ. ಈ ಥರ ಸಣ್ಣ ಕಟ್ ಮಾಡಿದಾಗ ನೋಡಿ, ಪಾನಿಪುರಿ ಅದೆಲ್ಲ ಮಾಡ್ತೀವಲ್ಲ ಅಂತ ಹೇಳಾಗ ಸಣ್ಣಗಿರಿ ಕಟ್ ಮಾಡಿರೋದೇ ಬೇಕಾಗುತ್ತೆ. ಆಮೇಲೆ ಪರೋಟ ಮಾಡಿದಾಗೆಲ್ಲ ಸಣ್ಣದೇ ಕಟ್ ಮಾಡಿರಬೇಕಾಗುತ್ತೆ. ಕೈಯಿಂದ ಕಟ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಈ ಥರ ಟೈಮ್ ಕೂಡ ಜಾಸ್ತಿ ತಗೊಳುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆಲ್ಲ ಬೇಕು, ಟಿಫಿನ್ ಬಾಕ್ಸಿಗೆ ಬೇಕು ಅಂದರೆ ದಿಢೀರಂತ ಮಾಡ್ಕೊಂಬಿಡ್ಬೋದು, ಬಹಳನೇ ಟೈಮ್ ತಗೊಳ್ಳಲ್ಲ ಇದು. ಬಹಳನೇ ಈಸಿಯಾಗಿದೆ. ಈ ಥರ ಅನುಕೂಲ ಇದ್ದರೆ ನಾವು ಯಾಕೆ ತಂದಿಟ್ಕೋಬಾರ್ದು ಅಂತ ಅನ್ನಿಸ್ತು. ಬಹಳ ಹೆಲ್ಪ್ ಆಗುತ್ತೆ ಹೆಣ್ಮಕ್ಳಿಗಂತೂ, ಯಾವಾಗ ಹೆಲ್ಪ್ ಆಗುತ್ತೆ ಅದನ್ನು ನೋಡಿ. ಕರೆಂಟ್ ಬಂದಿದೆ, ಹೆಲ್ಪ್ ಆಗುತ್ತೆ. ಅದನ್ನು ನಾವು ಮಾಡಿ ತಂದು ಇಟ್ಕೊಂಡು ಯೂಸ್ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಓಕೆ ಫ್ರೆಂಡ್ಸ್, ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಏನಾದರೂ ಬೇಕಿದ್ರೆ ನೀವು ಕಮೆಂಟಲ್ಲಿ ಕೂಡ ಕೇಳ್ಬೋದು. ನೋಡಿ, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, 30 ಸೆಕೆಂಡಲ್ಲೇ ಆಗುತ್ತೆ. ನೋಡಿ ಹ್ಯಾಗೆ ತಿರುಗುತ್ತೆ, ಇದರಲ್ಲಿ ಎಲ್ಲವೂ ಕಟ್ಟಾಗುತ್ತೆ, ಒಂದಿಷ್ಟು ಬಿಡಲ್ಲ. ಬಟ್ ಜಾಸ್ತಿ ಹೊತ್ತು ಇಲ್ಲ, ನಮಗೆ ದಪ್ಪ ದಪ್ಪ ಬೇಕು ಅಂದ್ರೆ ಬೇಗನೆ ಹಿಂಗೆ ಹಾಕಿವಿ ಅನ್ನೋದ್ರಲ್ಲೇ ತೆಗೆದು ಬಿಡಬೇಕು. ಇಲ್ಲ ಸಣ್ಣ ಬೇಕು ಅಂದ್ರೆ ಒಂದು ಸ್ವಲ್ಪ ನೋಡ್ಕೊಂಡು ಅಲ್ಲೇ ಇರ್ತೀವಲ್ಲ, ಈಗ ಒಂದು ಬಟನ್ ಹಿಂಗೆ ಹಾಕಿ ತೆಗೆಯೋದ್ರಲ್ಲೇ ಸಣ್ಣ ಆಗಿಬಿಡುತ್ತೆ ಅದು. ಜಾಸ್ತಿ ಹೊತ್ತೇನು ಇಡಬೇಕಾಗಿಲ್ಲ, ಭಾಳನೇ ಸುಲಭವಾಗಿ ಆಗುತ್ತೆ. ನೋಡಿ ಇವಾಗ ಆಗಿದೆ ಇದು, ಎಷ್ಟೊಂದು ಸಣ್ಣ ಬಂದಿದೆ. ಇದು ಪರೋಟ ಅದೆಲ್ಲ ಮಾಡಿದ್ರೆ ಭಾಳನೇ ಚೆನ್ನಾಗಿ ಬರುತ್ತೆ. ಪರೋಟನಲ್ಲಿ ಹಾಕಿರೋದೇ ಗೊತ್ತಾಗಲ್ಲ, ಅಷ್ಟೊಂದು ಸಣ್ಣಗೆ ಬಂದುಬಿಟ್ಟುತ್ತೆ ಇದು. ನಾವು ಪಾನಿಪುರಿ ಅದು ಮಾಡಿದಾಗ ಕೂಡ ಇದು ಯೂಸ್ ಮಾಡ್ಬೋದು, ಅಷ್ಟು ಸಣ್ಣ ಬಂದುಬಿಟ್ಟಿದೆ ಇದು.
ನೋಡಿ, ಅದು ಆಯಿತು, ತೆಗೆದಾಯಿತು. ಇದರಲ್ಲಿ ಹಸಿಮೆಣ್ಸಿಕಾಯಿನ ಹಾಕ್ತಾಯಿದ್ದೀನಿ. ನಾನು ಕಟ್ ಮಾಡಿಲ್ಲ, ಹಾಗೇ ಹಾಕ್ತಾಯಿದ್ದೀನಿ. ಮತ್ತು ಸೌತೆಕಾಯಿ ಹಾಕ್ತಾಯಿದ್ದೀನಿ. ಇದನ್ನು ಕೊಸಂಬರಿ ಎಲ್ಲ ನಾವು ಮೊಸರು ಕೊಸಂಬರಿ ಮಾಡ್ಕೊಳ್ತೀವಲ್ಲ ರಾಯ್ತ, ಅದಕ್ಕೆ ಯೂಸ್ ಆಗುತ್ತೆ ಈ ಥರ ಕಟ್ ಮಾಡೋದು. ನಾವು ಕ್ಯಾರೆಟ್ ಕೂಡ ನೋಡಿ ಸಣ್ಣ ಕಟ್ ಮಾಡಿಲ್ಲ, ನಾರ್ಮಲಾಗಿ ಕಟ್ ಮಾಡ್ಕೊಂಡು ಬಿಟ್ಟಿದ್ದೀನಿ. ಸೊ ಈ ಥರ ಕಟ್ ಮಾಡಿ ನಾವು ಜಾರಿಗೆ ಹಾಕಿ ಒಂದು ರೌಂಡ್ ತಿರುಗಿಸಿದ್ರೆ ಸಾಕು, ಎಲ್ಲವೂ ಸಣ್ಣಾಗಿಬಿಡುತ್ತೆ. ಇದು ರಾಯ್ತ ಮಾಡಿದ್ರೆ ರಾಯ್ತಕ್ಕೆಲ್ಲ ತುಂಬ ಸಣ್ಣಾಗಿ ಕಟ್ ಮಾಡಿರಬೇಕಾಗುತ್ತೆ. ಅಂದರೆ ತಿನ್ನಬೇಕಾದಾಗ ಅದು ಬಾಯಲ್ಲಿ ದೊಡ್ಡ ದೊಡ್ಡದಾಗಿ ಸಿಗಬಾರ್ದು, ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ ಇದು. ಅದಕ್ಕೋಸ್ಕರ ರಾಯ್ತಕ್ಕೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾರೆ. ಕೈಲಿಂದ ಕಟ್ ಮಾಡಬೇಕಾದ್ರೆ ಬಹಳನೇ ಕಷ್ಟ, ಯಾಕಂದರೆ ಆಗೋದೇ ಇಲ್ಲ, ಮತ್ತು ಟೈಮ್ ಕೂಡ ಜಾಸ್ತಿ ತಗೊಳುತ್ತೆ. ಎಷ್ಟೊಂದು ಸುಲಭವಾಗಿ ನಾವು ಮಾಡ್ಕೋಬೋದು. ಏನೇನೆಲ್ಲ ಬಂದಿದೆ ಮಾರ್ಕೆಟಲ್ಲಿ, ಹೆಣ್ಮಕ್ಳಿಗೆ ಭಾಳ ಅನುಕೂಲ ಆಗೋಂಥ ಸಾಮಾನುಗಳು ಭಾಳನೇ ಬಂದಿದ್ದಾವೆ. ಸೊ ಇದು ಕೂಡ ಅಷ್ಟೇ ಎಷ್ಟೊಂದು ಅನುಕೂಲ ಆಗುತ್ತೆ ಹೆಣ್ಮಕ್ಳಿಗೆ. ನೀವು ಜಾಸ್ತಿ ಜನ ಬಂದರೂ ಕೂಡ ಆರಾಮಾಗಿ ಮಾಡ್ಕೊಂಡು ಬಿಡ್ಬೋದು. ಇವಾಗ ಟೊಮೆಟೊ ಕೂಡ ನೋಡಿ, ನಾನು ಒಂದರಲ್ಲಿ ಎರಡೇ ಮಾಡಿರೋದು. ಇದೇನು ಒಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಬೇಕಾಗಿಲ್ಲ. ಸೊ ಹಾಗೇನೆ ಒಂದರಲ್ಲಿ ಎರಡು ಮಾಡಿಬಿಟ್ಟು ಹಾಕಿದರೆ ಸಾಕು, ಇದು ಕೂಡ ಪೇಸ್ಟ್ ಆಗಿಬಿಡುತ್ತೆ. ನಮ್ಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಪೇಸ್ಟ್ ಆಗುತ್ತೆ. ಬೇಕು ಅಂದರೆ 30 ಸೆಕೆಂಡಲ್ಲೇ ನಮಗೆ ನಾರ್ಮಲಾಗಿ ಎಷ್ಟು ಬೇಕೋ ಅಷ್ಟು ಆಗಿರುತ್ತೆ ಇದನ್ನು. ಸೊ ತುಂಬ ಜನ ಮನೆಗೆ ಬಂದಿರ್ತಾರಲ್ಲ, ಗೆಸ್ಟ್ ಬಂದಾಗ ಅದು ತುಂಬ ಬೇಕಾಗುತ್ತೆ. ಕೆಲವೊಂದು ಸಲ ರಾಯ್ತ ಮಾಡಬೇಕಾದಾಗಲಿ, ಪರೋಟ ಮಾಡಬೇಕು, ಅಥವಾ ಗೋಬಿ ಮಂಚೂರಿ ಮಾಡಲಿ, ಏನೋ ಒಂದು ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಅಥವಾ ನಾಷ್ಟ ಮಾಡ್ತೀವಿ ಸುಸ್ಲಾನೋ ಉಪ್ಪಿಟ್ಟು ಅಂದಾಗ ಈರುಳ್ಳಿ ಅದೆಲ್ಲ ಜಾಸ್ತಿ ಕ್ವಾಂಟಿಟಿ ಬೇಕಾಗುತ್ತೆ. ಅಂಥ ಟೈಮಲ್ಲಿ ಕಟ್ ಮಾಡೋದು ಬೇಗನೆ ಆಗಬೇಕು, ಒಂದು ಸೆಕೆಂಡ್ ಕಟ್ ಮಾಡೋಕ್ಕೂ ನಮಗೂ ಕಷ್ಟ ಆಗುತ್ತಿಲ್ಲ. ಅಂಥ ಟೈಮಲ್ಲಿ ಚಿಟಿಕೆ ಹೊಡೆದ್ರಲ್ಲಿ ಇದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೋದು. ಮತ್ತು ಜಾರ್ ತೊಳೆಯೋದು ಕೂಡ ಏನು ಕಷ್ಟ ಇಲ್ಲ, ಒಂದು ಸ್ವಲ್ಪ ವಿಮ್ ಜೆಲ್ ಹಾಕಿಬಿಟ್ಟು ಒಂದು ಸ್ವಲ್ಪ ಸ್ಕ್ರಬ್ ಮಾಡಿದ್ರೆ ಸಾಕು, ಹೋಗಿಬಿಡುತ್ತೆ. ಇದಕ್ಕೇನು ಜಾಸ್ತಿ ಹೊತ್ತು ಇಡಬೇಕು. ಇನ್ನೊಂದು ಆದ ತಕ್ಷಣ ತೊಳೆದಿಡ್ಬೇಕು. ಯಾವುದೇ ಮಿಕ್ಸಿ ಜಾರನ್ನ ಹಾಳಾಗಬಾರ್ದು ಅಂದ್ರೆ ನಾವು ಏನು ಮಾಡ್ತೀವಲ್ಲ, ರೆಡಿ ಆದ ತಕ್ಷಣ ಮುಗಿದ ಮೇಲೆ ನಾವು ಏನು ಮಾಡಬೇಕು, ತೊಳೆದು ಇಟ್ಬಿಟ್ರೆ ಮಿಕ್ಸಿ ಜಾರನ್ನ ಲೈಫ್ ಟೈಮ್ ಬರುತ್ತೆ, ಹಾಳಾಗೋದೇ ಇಲ್ಲ. ಈ ಥರ ನೀವು ಯೂಸ್ ಮಾಡ್ಬೋದು.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೊಂದು ಸುಲಭವಾಗಿದೆ ಕಟ್ ಮಾಡೋದು. ನೋಡಿ, ಇದು ರೈತಕ್ಕೆ ಹಾಕ್ಬೋದು. ಟೊಮೆಟೊ ಕೂಡ ನೋಡಿ ಎಷ್ಟು ಸಣ್ಣ ಬಂದಿದೆ. ನಾವು ಕೈಯಿಂದ ಮಾಡಿದರೆ ಇಷ್ಟೊಂದು ಸಣ್ಣ ಬರಲ್ಲ. ಸಾಂಬಾರದೆಲ್ಲ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ ಈ ಥರ ಸಣ್ಣ ಕಟ್ ಮಾಡಿದ್ರೆ. ಆಮೇಲೆ ರಾಯ್ತ ಮಾಡ್ಕೋಬೋದು, ಕೋಸಂಬರಿ ಮಾಡ್ಕೋಬೋದು, ಇದಕ್ಕೆಲ್ಲದಕ್ಕೂ ಯೂಸ್ ಆಗುತ್ತೆ. ಇದನ್ನು ಯಾರಾದರೂ ಗೆಸ್ಟ್ ಬಂದಾಗ, ತುಂಬ ಜನ ಬಂದಾಗ ಕ್ವಾಂಟಿಟಿಯಲ್ಲಿ ಜಾಸ್ತಿ ಬೇಕು ಅಂದರೂ ಕೂಡ ಫಾಸ್ಟಾಗಿ ಮಾಡ್ಕೊಂಬಿಡ್ಬೋದು, ಅಷ್ಟೊಂದು ಸುಲಭವಾಗಿ ಬರುತ್ತೆ. ಮತ್ತು ಇದು ಗಜ್ರಿಕಾಯಿ ಇದೆಲ್ಲ ನಾನು ಸೌತೆಕಾಯಿ, ಗಜ್ರಿಕಾಯಿ ಸಲಾಡ್ಗೆಲ್ಲ ಬೇಕಾಗುತ್ತಲ್ಲ, ರಾಯ್ತ ಮಾಡೋಕ್ಕೆ, ಸಲಾಡ್ ಮಾಡೋಕ್ಕೆ ಅಂತ ಹೇಳಾಗೆಲ್ಲ ಈಸಿಯಾಗಿ ಮಾಡ್ಕೋಬೋದು. ಮತ್ತು ಪರೋಟ ಮಾಡೋಕ್ಕೆ ಭಾಳನೇ ಸರಳ, ಚೆನ್ನಾಗಿ ಬರುತ್ತೆ ಇದು. ಭಾಳ ಸುಲಭ ಇದಾಗಿದೆ. ನನಗಂತೂ ಭಾಳನೇ ಖುಷಿ ತಂದಿದೆ ಇದನ್ನು ತೊಗೊಂಡ್ಮೇಲೆ. ನಿಮಗೂ ಯೂಸ್ ಆಗುತ್ತೆ ಅಂತ ಅನಿಸುತ್ತೆ, ನಿಮಗೂ ಉಪಯೋಗ ಆಗುತ್ತೆ. ಆನ್ಲೈನಲ್ಲಿ ಸಿಗುತ್ತೆ ಫ್ರೆಂಡ್ಸ್, ಇದನ್ನು ನೋಡಿ ನೀವು ಬೈ ಮಾಡ್ಕೋಬೋದು, ತೊಗೊಳ್ಳಿ.
ಓಕೆ, ನಿಮಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಲೈಕ್ ಕೊಡೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಬಹಳ ಅವಶ್ಯ ಇದೆ. ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರುತ್ತೇನೆ. ಮತ್ತು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಯಾವತ್ತೂ ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗುತ್ತೇನೆ. ಎಲ್ಲರಿಗೂ ನಮಸ್ಕಾರ.